ಹುಂಗರಲ್ಲಿ ನಾವು ನೋಡಿದ್ರೆ ಈಗಲೂ ಅರಸಿನ ಸಂಸ್ಕೃತಿ ಇದೆ ಆಚರಣೆ ಇಲ್ಲ ಆ ಪದೆಲ್ಲ ಇವತ್ತು ನಡೆಸಿಕೊಂಡು ಬರ್ತಾರೆ ಇದನ್ನ ನೋಡಿದ್ರೆ ಖುಷಿ ಆಗುತ್ತೆ ಅವತ್ತೊಂದು ಸರಿಯಾದ್ರಿ ಅರಸಿನಿ ಅದಕ್ಕಷ್ಟು ಆಚರಣೆಗಳಿರ್ಬೋದು ಅಂತ ಅದನ್ನ ತುಂಬಾ ಹತ್ತಿರದಿಂದ ನೋಡಿದಾಗ ಇದಕ್ಕೂ ಆಚರಣೆ ಬಳಸುವಂತ ಆಮೇಲೆ ಸಾಧನೆಗಳನ್ನ ಎದ್ದು ಮಾಡಿದ್ರೆ ಅಂದ್ರೆ ಅದನ್ನ ಗುರುತಿಸಿ ಅದಕ್ಕೆ ಬೆಂದಕ್ಕಂತ ಕೆಲಸ ಇರಲಿಲ್ಲ ಮಾತ್ರ ಖುಷಿ ಖುಷಿಯಾಗಿದೆ ಗೌರವ ತುಂಬ ಖುಷಿ ಆಗ್ತಾ ಇದೆ ಇದು ನನ್ನ ಮೊದಲ ಪುರಸ್ಕಾರ ನನಗೆ ಸಿಗ್ತಾ ಇರೋದು ಅಂತ ಅಂತ ಹೆಣ್ಣು ಅಂತ ಕೆಲಸ ಆಗ್ತಾ ಇದೆ ಬಹಳಷ್ಟು ಸಂಸ್ಥೆಗಳಿಂದ ಕಲ್ಕೊಂಡು ಆದರೆ ನರಸಿ ಮನೆಯನ್ನು ತಲೆಕಲಂತರದಿಂದ ನಡೆಸುವ ಮನೆಯ ಕೆಲಸ ಅಷ್ಟೊಂದು ಪುರಸ್ಕಾರ ಕೊಡುವಂತಹ ಕೆಲಸ ಇದೆ ಕೆಲಸ ಮಾಡ್ತಾ ಇರ್ತಾರೆ ಸೊ ಇದೇ ತರ ಈ ಪರಂಪರೆ ಸಂಸ್ಕೃತಿ ಆದಷ್ಟು ಜನರಿಗೆ ಇದು ಇವಷ್ಟು ಬೆಂಬಲವನ್ನು ಇಲ್ಲಿನ ವಾತಾವರಣ ಖುಷಿ ಆಗುತ್ತೆ ಈ ವಾತಾವರಣದ ಖುಷಿ ಇಲ್ಲಿನ ಜನರ ಮನಸ್ಸು ಕೂಡ ಖುಷಿ ಆಗುತ್ತೆ ನರಸು ಮನೆ ತರ ಅನ್ನೋದು ಹೀಗೆ ಹೋಗ್ತದೆ ಒಳ್ಳೆ ತುಂಬಾ ಆ ಮೂಲಕ ಒಂದಷ್ಟು ಮಕ್ಕಳಿಗೂ ಹೆಲ್ ಕಾಣ್ತಾ ಇರ್ತಾರೆ ಅಷ್ಟು ಬಂದಿಗೆ ಹೆಲ್ಪ್ ಕಾಣ್ತಾ ಸೊ ಎಲ್ಲ ಸಹಾಯ ಸರ್ಕಾರ ಆಗದ ಜನರಿಗೆ ಮಾತ್ರ ಅಲ್ಲ ಇನ್ನಷ್ಟು ವ್ಯವಸ್ಥೆ ಅನ್ನೋದು ನಮ್ಮೆಲ್ಲ 这个订单是不是要再高点啊？